ಹಾಲಶಿರಗೂರ ಕಲಾ ತಂಡದವರಿಗೆ ಅಫ್ಜಲ್ಪುರದವರು ಎರಡನೇ ಸಂದಿನ ಎರಡು ಪ್ರಶ್ನೆಗಳನ್ನು ಮಾಡ್ಯಾರ. ಅದ್ರಾಗ ಒಂದು ಪ್ರಶ್ನೆ, ಎರಡನೇ ಸಂದಿನ ಪ್ರಶ್ನೆಗೆ ಒಂದು ಉತ್ತರ ಸಿಕ್ಕದ. ಈತನಿಗೆ
ಈತನಿಗೆ
ಹೆಣ್ಣು ನೋಡಲು ಯಾವನು ಬಸವಣ್ಣ ಮತ್ತು ತನ್ನ ಭಕ್ತ ಕಾಳಿ ನಾರಾಯಣನೊಂದಿಗೆ ಭೂಲೋಕಕ್ಕೆ ಹೊರಡುತ್ತಾನೆ ಅಂತಕ್ಕಂಥದ್ದು ಇದು ಅವರು ಕೇಳಿರ್ತಕ್ಕಂಥ ಆ ಪ್ರಶ್ನೆ.
ಅವ್ರ ಕಡೆ ಚೀಟಿ ಐತ್ರಿ, ಏನ್ ಹಾಕಿದಾರೆ? ಹೌದು, ಅದಕ್ಕ ಆನ್ಸರ್ ಏನ್ರಿ?
ಇದಕ್ಕೆ ಅವರು ಕೇಳಿರ್ತಕ್ಕಂಥ ಬುಕ್ಕ ಯಾವ್ದಪ್ಪ ಅಂತಂದ್ರ ಹಾಲು ಮತ್ತ ಮಹಿಳಾ ಸಾಧಕರು.
ಹೌದು,
ಬುಕ್ಕದ ಹೆಸರು ಹಾಲು ಮತ್ತ ಮಹಿಳಾ ಸಾಧಕರು ಅಂತಕ್ಕಂಥ ಬುಕ್ಕ, ಪುಟ ಪೇಜ 14.
ಹಳ್ಳಿ ಕಟ್ಟಿಯವ್ರು ಬರ್ದ್ರೇನ್ರಿ? ಹಳ್ಳಿಕೇರಿ.
FT Hallikeri ಅವರು ಬರೆದದ್ದು. ಈತನಿಗೆ ಹೆಣ್ಣು ನೋಡಲು ಯಾವನು ಕೆಲರಲ್ಲಿ ಶಿವನು.
ಹೌದು,
ಈತನಿಗೆ ಹೆಣ್ಣು ನೋಡಲು ಯಾವನು ಅಂದ್ರೆ ಶಿವನು ಬಸವಣ್ಣ ಮತ್ತು ತನ್ನ ಭಕ್ತ ಕಾಳಿನಾರಾಯಣನೊಡನೆ ಭೂಲೋಕಕ್ಕೆ ಹೊರಡುತ್ತಾನೆ ಅಂತಕ್ಕಂಥದ್ದು ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಲೇಖಬದ್ಧವಾಗಿ ಉತ್ತರ ಕುಲ್ಲ.
ಹೌದು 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 ಹೌದು.
ಅವ್ರಿಗೆ ಕೇಳ್ರಿ, ಕರೆಕ್ಟ್ ಆಯ್ತಂದ್ರ ಹಂಗ, ಇಲ್ಲಂದ್ರ ಹಿಂಗಿಲ್ಲ, ಹಿಂಗ ಜೀರಿಗೆ ಏನಿಲ್ಲ ಇಲ್ಲಿ, ಇಲ್ಲ ಮತ್ತೆ ಮುಂದಕ್ಕೆ ಹೇಳ್ತಾರ ಅವ್ರು.
ಹಿಂಗ ಹಂಗ ಹಂಗ ಒಟ್ಟ ಇಲ್ಲೇ ಅದಾರ್ರಿ ಅವರು ಪುರಾಣಕಾರ, ವೇದಿಕೆ ಮೇಲೆ ಕೂತಾರೆ. ಪ್ರಾರಂಭ ಐತ್ರಿ, ಹಂಗ ಪ್ರಸಾದನ ಸ್ವೀಕರಿಸ್ಕೊಡ್ರಿ.
ಅದಕ್ಕ ಎರಡನೇ ಸಂದಿನೊಳಗ ಅಫ್ಜಲ್ಪುರ ಪುಂಡು ಅಣ್ಣನ ಮ್ಯಾಲವರು ಎರಡು ಪ್ರಶ್ನೆಗಳನ್ನ ಮಾಡಿದ್ರು. ಆ ಮಾಡಿರ್ತಕ್ಕಂಥ ಎರಡು ಪ್ರಶ್ನೆಗಳಲ್ಲಿ ಒಂದ ಹಾಲು ಸಿರುಗುರವರು ಈಗಾಗಲೇ ಉತ್ತರ ಕೊಟ್ಟಾರ. ಅದ್ ಹೆಂಗೈತಪ್ಪ ಉತ್ತರ ಅಂತ ಕೇಳಿದ್ರೆ, ಪ್ರಶ್ನೆ ಹೆಂಗ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಈತನಿಗೆ ಹೆಣ್ಣು ನೋಡಲು ಯಾವನು ಬಸವಣ್ಣ ಮತ್ತು ತನ್ನ ಭಕ್ತ ಕಾಳಿನಾರಾಯಣನೊಡನೆ ಭೂಲೋಕಕ್ಕೆ ಹೊರಡುತ್ತಾನೆ ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಉತ್ತರ ಏನೈತಪ್ಪ ಅಂತ ಕೇಳಿದ್ರೆ, ಈತನಿಗೆ ಹೆಣ್ಣು ನೋಡಲು ಯಾವನು ಇದ್ದಲ್ಲಿ ಶಿವನು ಬಸವಣ್ಣ ಮತ್ತು ತನ್ನ ಭಕ್ತ ಕಾಳಿನಾರಾಯಣನೊಡನೆ ಭೂಲೋಕಕ್ಕೆ ಹೊರಡುತ್ತಾನೆ. ಸರಿ ಐತ್ರಿ ಉತ್ತರ? ಹಾಲು ಮತ್ತು ಮಹಿಳಾ ಸಾಧಕರು ಬುಕ್ರಿ.
ಒಂದ್ ಮಿನಿಟ್, ಒಂದ್ ಮಿನಿಟ್. ಈಗ ನೀವು ಕೇಳಿದ್ ಬ್ಯಾರೆ ಇಲ್ರಿ.
ಇಲ್ಲಿ ಮತ್ತೊಂದು ಬುಕ್ಕನು ಅದ, ಇದ್ರಾಗೂ ಅದ ಉತ್ತರ.
ಇರ್ಲಿ, ನಾವು ಕೇಳಿದ ಸವಾಲ ಈ ಬುಕ್ದಾಗ ಕೇಳ್ತೇವು ಸವಾಲ.
ಹಾ,
ಆ ಬುಕ್ನ ಹಾಕಿಲ್ಲ, ಈ ಬುಕ್ನ ಹಾಕಿದ ಅಂತ ಹೇಳ್ತಾರೆ.
ಹಾಕಿರ್ಲ ಉತ್ತರ ಕರೆಕ್ಟ್ ಸಮಂಜಸ ಐತಿಲ್ಲ, ನಿರ್ಣಾಯಕ ನೋಡ್ತಾರೆ.
ನೋಡ್ರ ನೋಡ ನೋಡ.
ಈಗ ನೀವು ಈ ಸವಾಲ್ ಹಾಕಿರ್ಲ, 60 ಬುಕ್ನ್ಯಾಗ ಹಾಕಿರೋ ಬುಕ್ಕ ಬಿಟ್ಟು ಹಾಕಿರೋ?
ಇಲ್ಲಿ ಇನ್ನೊಂದು
ಇದ ಈಗ ಹಾಕಿದ ಸವಾಲ್ 60 ಬುಕ್ನ್ಯಾಗಿಂದ ಇದ. ಹಾ, ಹಿಂಗ ಬೇಕಾದ. ಇಲ್ಲ ಇಲ್ಲ, ಚೆಕ್ ಮಾಡೋಣ, ಎರಡು ಬುಕ್ಕ ಚೆಕ್ ಮಾಡೋಣ. ಈಗ ಹೊಳ್ಳಿ ಚೆಕ್ ಮಾಡೋತ್ನಾಗ ಮೊದಲೇ ಚೆಕ್ ಮಾಡಕ್ಕೆ ಇರ್ಲಿ, ಅದಕ್ಕೂ ಪೇಜ್ ಇಂದ ಹಾಕಿಡ್ರಿ.
ಇಲ್ಲಿ ನಂದು ಇನ್ನ ಒಂದು ಬುಕ್ ಅದ ನಂದು. ಇಲ್ಲಿ ಹಾಕಿಟ್ಟೇನಿ.
ಹಾ, ಅದಕ್ಕೆ ಯಾವ್ದು ಸಂಬಂಧಿಸ
ಇದು ನೋಡ್ರಿ, ಈತನಿಗೆ ಹೆಣ್ಣು ನೋಡಲು ಶಿವನು ಬಸವಣ್ಣ ಮತ್ತು ತನ್ನ ಭಕ್ತ ಕಾಳಿನಾರಾಯಣನೊಡನೆ ಭೂಲೋಕಕ್ಕೆ ಹೊರಡುತ್ತಾನೆ.
ಹೊರಡುತ್ತಾನೆ.
ಇದು ಕೂಡ ಅವ್ರು ಏನ್ ಕೇಳಲ್ಲ, ಎರಡು ಬುಕ್ಕದಾಗ ಉತ್ತರ ಸ್ಪಷ್ಟವಾಗಿ ಅವ್ರು ಕೇಳಿರ್ತದ.
ಎರಡು ಬುಕ್ಕ
ಜನಪದ ಹಾಲಮತ್ತ ಮಹಾಕಾವ್ಯ ವೀರ ಈರಣ್ಣ ದಂಡಿ ಬರೆದದ್ದು. ಈ ಎರಡು ಬುಕ್ಕದೊಳಗ ಅವ್ರು ಕೇಳಿರ್ತಕ್ಕಂಥ ಅಕ್ಷರ ಟು ಅಕ್ಷರ ಉತ್ತರ ಅದ.
ಅಕ್ಷರ ಟು ಅಕ್ಷರ ಉತ್ತರ ಕರೆಕ್ಟ್ ಕೊಟ್ಟಾರ. ಈಗ ಎರಡು ಬುಕ್ಕ ಕೊಟ್ಟಾರ. ಅವ್ರು ನಾವು ಹಾಕಿದ ಪ್ರಶ್ನೆ ಹಾಕಿರ್ತಕ್ಕಂಥ ಬುಕ್ ಬ್ಯಾರೆ ಐತೆ ಅಂತ ಹೇಳ್ಯಾರ. ಅದಕ್ಕೆ ಅದನ್ನ ನೋಡಿ ಚೆಕ್ ಮಾಡೋಣ. ಯಾಕಂದ್ರೆ 60 ಬುಕ್ ಲಿಸ್ಟ್ ಕೊಟ್ಟಿವ, ಆ ಲಿಸ್ಟ್ನಾಗ ಇಬ್ಬರದು ಕರೆಕ್ಟ್ ಉತ್ತರ ಹೇಳ್ಯಾರ ಇವರು. ಅದಕ್ಕೆ ಅವ್ರು ಹಾಕಿರ್ತಕ್ಕಂಥ ಬುಕ್ ಯಾವ್ದೈತಿ ಏನೈತಿ ಮತ್ತೆ ಚೆಕ್ ಮಾಡೋಣ. ಈಗ ಹಾಡು.
ಅದಕ್ಕೆ ಎಲ್ಲನ್ನ ನಾಟ್ಯ ಪುಟ್ಟ ಜಬಗೊಂಡ ಕಣ್ಣು ಎಲ್ಲನ್ನ ಹುಟ್ಟ 55 ವರ್ಷ ಆದ್ರೂ ಮಕ್ಕಳಿರಂಗಿಲ್ಲ. ಮಕ್ಕಳ ಸಂತಾನ ಸಂಬಂಧ ಮನೆಯೊಳಗ. ಅವ್ರ ಜೋಡಿ ಹೋಗು.